ಯಾವ ಒಂದು ಹೋಟ್ಲಿಗೂ ಕಮ್ಮಿ ಇಲ್ಲ ಈ ರೀತಿಯ ಒಂದು ಫ್ರಾನ್ಸ್ ಮಸಾಲ. ನೀವು ಕೂಡ ಸಿಂಪಲಾಗಿ ಮಾಡ್ಕೋಬೋದು. ಒಂದು ಸರಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ. ಹಾಗೂ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ಬೋದು, ಆ ರೀತಿ ಟೇಸ್ಟ್ ಇರುತ್ತೆ. ಸಿಂಪಲಾಗಿ ಮಾಡ್ಬೋದು ಹಾಗೂ ಕಡಿಮೆ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಫಸ್ಟು ಪ್ರಾನ್ಸ್ ತೊಗೊಂಡಿದ್ದೀನಿ, ಅಂದರೆ ಸಿಗಡಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದೊಡ್ಡ ಗಾತ್ರದ ಸಿಗಡಿ ಇದೆ. ಅಂಗಡಿಯಲ್ಲೇ ಇದನ್ನು ಕಟ್ ಮಾಡಿಸ್ಕೊಂಡು ಬಂದಿರುವಂಥದ್ದು. ಹಾಗೂ ಒಂದು ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳೆದಿದ್ದೀನಿ. ನೋಡಿ, ಇಷ್ಟಿಷ್ಟು ದೊಡ್ಡ ಸಿಗಡಿ ಇದೆ, ಅರ್ಧ ಕೆ ಜಿಯಷ್ಟಿದೆ. ಇದಕ್ಕೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ. ನಿಮಗೆ ಟೈಮ್ ಇದೆ ಅಂತ ಹೇಳಿದರೆ ಒನ್ ಅವರಷ್ಟು ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಳ್ಳೆಯದು, ಅಥವಾ ಹೊರಗಡೆ ಕೂಡ ಇಡ್ಬೋದು ಫ್ರಿಜ್ ಇಲ್ಲ ಅಂದರೆ. ಇಲ್ಲಿ ಕನಿಷ್ಠ ಅಂದರೂ ಒಂದು ಅರ್ಧ ಗಂಟೆ ಆದರೂ ಇಡಿ, ಇಲ್ಲಾಂದರೆ ಒಂದು ತಾಸು ಇಟ್ಟರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಕೈಯಿಂದ ಇದನ್ನು ಕಲಿಸ್ಕೊಳ್ಳಿ. ನಿಮ್ಮ ಒಂದು ಸಿಗಡಿ ನಿಮ್ಮ ಎಷ್ಟು ಕ್ವಾಂಟಿಟಿ ಇದೆ ಅದ್ರ ಲೆಕ್ಕದಲ್ಲಿ ನೀವು ಉಪ್ಪು ಮತ್ತು ಇಲ್ಲಿ ಅರಿಶಿನ ಪುಡಿನ ಹಾಕ್ಕೋಬೇಕಾಗುತ್ತೆ. ಎಲ್ಲ ಮಸಾಲೆನೂ ಅಷ್ಟೇ ನಿಮ್ಮ ಒಂದು ಸಿಗಡಿಯ ಒಂದು ಕ್ವಾಂಟಿಟಿಗೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ನಾನು ಅರ್ಧ ಕೆ ಜಿ ಅಷ್ಟು ಮಾಡ್ತೀನಿ. ನೋಡಿ, ಸಿಗಡಿ ನೋಡಿ ಇಷ್ಟಿಷ್ಟು ದೊಡ್ಡದಾಗಿದೆ. ಹೀಗೆ ಉಪ್ಪು ಮತ್ತು ಹಳದಿ ಎಲ್ಲ ಚೆನ್ನಾಗಿ ಹಚ್ಕೊಂಡಿರಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಫ್ರಿಜ್ಜಲ್ಲೇ ಇಡ್ತಾ ಇದ್ದೀನಿ ಒಂದು ಅರ್ಧ ಗಂಟೆ ಲೆಕ್ಕಕ್ಕೆ. ಇದು ಅರ್ಧ ಗಂಟೆ ಆದಮೇಲೆ ನಾವು ಫ್ರೈ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಮತ್ತು ಇಲ್ಲಿಗೆ ಅರಿಶಿನ ಪುಡಿ ಹಾಕಿದ್ದೀವ, ಇದೂ ಚೆನ್ನಾಗಿ ಇದಕ್ಕೆ ಹತ್ಕೊಂಡಿರುತ್ತೆ ಮತ್ತು ಪರಿಮಳ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಇದು ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಾಮೂಲಿ ನಮ್ಮ ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಈ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವಿಲ್ಲಿ ಈರುಳ್ಳಿ, ಟೊಮೆಟೊ ಇವೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೀಡಿಯಮಾಗಿ ಹೆಚ್ಚಿರುವಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ದೊಡ್ಡ ಗಾತ್ರದ ಎರಡು ನಾನು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ಸ್ವಲ್ಪ ಜಾಸ್ತಿ ಇರಲಿ, ಚಪಾತಿಗೆ ಅಥವಾ ಅನ್ನಕ್ಕೆ ಅಥವಾ ಮುದ್ದೆಗೆ ತುಂಬ ಚೆನ್ನಾಗಾಗುತ್ತೆ ಅಂತ ನಾನು ಗ್ರೇವಿ ಸ್ವಲ್ಪ ಇಲ್ಲಿ ಜಾಸ್ತಿ ಮಾಡ್ತಾಯಿದ್ದೀನಿ. ಅರ್ಧ ಒಂದು ಕೆ ಜಿಯಲ್ಲಿ ನಾವು ಫ್ರಾನ್ಸಲ್ಲಿ ಸಿಗಡಿಯಲ್ಲಿ ಗ್ರೇವಿ ಜಾಸ್ತಿ ಮಾಡ್ಕೋಬೋದು ಹಾಗೂ ಮನೆ ಮಂದಿ ಎಲ್ಲ ಚೆನ್ನಾಗಿ ಊಟ ಮಾಡ್ಕೋಬೋದು. ನೋಡಿ, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಟೈಮ್ ತಗೋಬೇಕು ಅಂತಿಲ್ಲ, ಒಟ್ಟಿಗೆ ಹಾಕ್ಬೋದು ಇದನ್ನು. ಯಾಕಂದರೆ ನಾವು ಇಲ್ಲಿ ಎಲ್ಲ ಒಂದು ನಾವು ಐಟಮ್ನು ಸೇಮ್ ಪ್ರಮಾಣದಲ್ಲಿ ಫ್ರೈ ಆಗಬೇಕು. ಆದ್ದರಿಂದ ಈರುಳ್ಳಿ ಹಾಕಿದ್ದೀನಿ. ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕಿದ್ದೀನಿ. ನಂತರ ಒಂದು ಅರ್ಧ ಇಂಚಷ್ಟು ಶುಂಠಿನೂ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಹಾಕಾದ್ಮೇಲೆ ಜೊತೆಗೆ ನಾನು ಇಲ್ಲಿ ಒಂದು ದೊಡ್ಡ ಗಾತ್ರದ ಟೊಮೆಟೊ ತೊಗೊಂಡಿದ್ದೀನಿ. ಮೀಡಿಯಮ್ ಇದ್ದರೆ ಎರಡು ಟೊಮೆಟೊನ ತೊಗೊಳ್ಳಿ, ಅದನ್ನು ಕೂಡ ಮೀಡಿಯಮಾಗಿ ಕಟ್ ಮಾಡಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ಈ ನಾಲ್ಕು ಐಟಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇಲ್ಲಿ ನೋಡಿ, ಜಾಸ್ತಿ ಮೆತ್ತಗಾಗಬಾರ್ದು, ಒಂದು ಫಿಫ್ಟಿ ಪರ್ಸೆಂಟಷ್ಟು ಇದು ಬೆಂದಿರಬೇಕು, ಅಷ್ಟಾದರೆ ಸಾಕಾಗುತ್ತೆ. ನೀವು ಜೊತೆಯಲ್ಲಿ ಸ್ವಲ್ಪ ಉಪ್ಪು ಬೇಕಾದ್ರೆ ಹಾಕಿ ನೀವು ಫ್ರೈ ಮಾಡ್ಕೋಬೋದು. ನಾನು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ತೀನಿ, ನಂತರದಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಮುಚ್ಚಳ ಮುಚ್ಚಿ ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಇಲ್ಲಿ ನೋಡಿ, ಈ ಒಂದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ಮತ್ತು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ನಾನು ಲಾಸ್ಟಿಗೆ ಸ್ವಲ್ಪ ನೀರು ಹಾಕ್ತೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ಮುಚ್ಚಳ ಮುಚ್ಚಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ರೀತಿಯಾಗಿ ಫ್ರೈ ಆಗಿದೆ. ಈಗ ಇದು ಒಂದು ಇಪ್ಪತ್ತು ಪರ್ಸೆಂಟಷ್ಟು ಈಗ ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಇವಾಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನೀವು ಕಲ್ಲುಪ್ಪು ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಪುಡಿ ಉಪ್ಪು ಬೇಕಾದರೂ ಹಾಕ್ಬೋದು. ಈಗ ಉಪ್ಪನ್ನು ಹಾಕಿಬಿಟ್ಟು ಸಹ ನೀವು ಮುಚ್ಚಳ ಮುಚ್ಚಿದನ್ನು ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹೀಗೆ ಫ್ರೈ ಮಾಡ್ಕೊಳ್ತೀರಾ ಅಂದರೆ ನೀವು ಇದೇ ರೀತಿ ಫ್ರೈ ಮಾಡ್ಕೋಬೋದು. ನಿಜವಾಗ್ಲೂ ಸ್ನೇಹಿತರೆ ತುಂಬ ರುಚಿಯಾಗಿ ಬರುತ್ತೆ. ಬೇಕಾದರೆ ಒಮ್ಮೆ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ಎರಡು ಮೂರು ರೀತಿಯಲ್ಲಿ ಸಿಗಡಿ ಒಂದು ಸಾಂಬಾರುಗಳು ಆಗಿರ್ಬೋದು ಅಥವಾ ಕರಿ, ಸಿಗಡಿ ಕರಿ ಅಥವಾ ಸಿಗಡಿ ಮಸಾಲ ಕೂಡ ಹಾಕಿದ್ದೀನಿ. ಬೇಕಾದ್ರೆ ನೀವು ನೋಡ್ಕೋಬೋದು. ಹಾಗೂ ಇದೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಟೈಮ್ ಇತ್ತು ಅಂದರೆ ಒಂದೇ ಒಂದು ಸಲ ಮಾಡಿ ನೋಡ್ಕೊಳ್ಳಿ ನೀವು. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ತೀನಿ. ಗ್ಯಾಸ್ನ ಆಫ್ ಮಾಡಿ ನಿಮಗೆ ಟೈಮ್ ಇತ್ತು ಅಂದರೆ ಇದನ್ನು ನೀವು ಪೂರ್ತಿಯಾಗಿ ಆರಕ್ಕೆ ಬಿಡ್ಬೋದು. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದರೆ ನೀವು ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಬಿಟ್ರೆ ಬೇಗ ಆರುತ್ತೆ. ಮತ್ತು ರುಬ್ಬುವಾಗ ಹೀಗೆ ಡೈರೆಕ್ಟಾಗಿ ಹಾಕ್ಬೋದು. ಅಂದರೆ ಮತ್ತೆ ನೀರು ಹಾಕಬೇಕು ಅಂತಿಲ್ಲ, ಆವಾಗಷ್ಟೇ ಫ್ರೈ ಮಾಡುವಾಗ ನೀರು ಹಾಕಬೇಕು ಅಂತೇನಿಲ್ಲ. ನೋಡಿ, ನೀರು ಹಾಕಿಟ್ಟಿದ್ನಲ್ಲ, ಬೇಗ ಕೂಡ ತಣ್ಣಗಾಗಿದೆ. ಈಗ ಇವಾಗ ಒಂದು ಗ್ರೈಂಡರ್ನ ಸಹಾಯದಿಂದ ರುಬ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಗ್ರೈಂಡರ್ ಇಲ್ಲ ಅಂದರೆ ನೀವು ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ರುಬ್ಕೋಬೋದು. ಆದರೆ ಗ್ರೈಂಡರ್ ರುಬ್ಬೋದ್ರಿಂದ ತುಂಬ ರುಚಿ ಟೇಸ್ಟ್ ಇರುತ್ತೆ, ಅದರಿಂದ ಇದ್ರಲ್ಲಿ ರುಬ್ಕೊತಿದ್ದೀನಿ. ಜೊತೆಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಇಲ್ಲಿ ಎಳೆದಿರೋ ದಂಟಿತ್ತಲ್ಲ ಅದನ್ನು ಸಹ ಹಾಕ್ತಿದ್ದೀನಿ. ಈಗ ನುಣ್ಣಗೆ ರುಬ್ಬಿಟ್ಕೋಬೇಕು, ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಫಸ್ಟೇ ನೀರು ಹಾಕಿದ್ವಲ್ಲ ಅಷ್ಟೇ ಸಾಕಾಗುತ್ತೆ. ಇದನ್ನು ರುಬ್ಕೊಳ್ಳೋ ಅಷ್ಟರಲ್ಲಿ ನಾವು ಫಸ್ಟಿಗೆ ಇಲ್ಲಿ ಸಿಗಡಿನ ನಾವು ಉಪ್ಪು ಮತ್ತು ಹಳದಿ ಪುಡಿ ಹಾಕಿ ಇಟ್ಟಿದ್ವಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ ನಾನು ಅದೇ ಫ್ರೈ ಇಲ್ಲಿ ನಾನು ಚ ಇಲ್ಲಿ ಫಸ್ಟಿಗೆ ಫ್ರೈ ಮಾಡ್ಕೊಂಡ್ವಲ್ಲ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಅದೇ ಪ್ಯಾನ್ ತೊಳ್ಕೊಂಬಂದಿದ್ದೀನಿ. ಅದಕ್ಕೆ ಸ್ವಲ್ಪ ಇಲ್ಲಿ ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ ಇಲ್ಲಿ ಹಾಕುವಾಗ, ಅದು ಯಥೇಚ್ಛವಾಗಲ್ಲ ಎಲ್ಲದಕ್ಕೂ ಮತ್ತೆ ಜಾಸ್ತಿ ಮತ್ತು ಎಣ್ಣೆ ಹಾಕಬೇಕು ಅಂತಿಲ್ಲ. ಇದೇ ಎಣ್ಣೆಯಲ್ಲಿ ನಾವು ನಂತರಲ್ಲಿ ಮಾಡ್ಕೊಳ್ಳೋವಂಥದ್ದು. ಇಲ್ಲಿ ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ಇಲ್ಲೇನು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಉಪ್ಪು ಮತ್ತು ಅರಿಶಿಣದಲ್ಲಿ ಆ ಒಂದು ಸಿಗಡಿನ ಇಲ್ಲಿ ಹಾಕ್ತಾಯಿದ್ದೀನಿ ನಾನು. ಸಿಗಡಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಒಂದು ಐವತ್ತು ಪರ್ಸೆಂಟಷ್ಟು ಇದು ಬೇಯಬೇಕು, ಎಣ್ಣೆಯಲ್ಲೇ ಬೇಯ್ಕೋಬೇಕು. ಮತ್ತು ಎಣ್ಣೆಯಲ್ಲಿ ನಾವು ಬೇಯಿಸಿದ ಬೇಯಿಸ್ತೀವಲ್ಲ ತುಂಬ ರುಚಿಯಾಗಿರುತ್ತೆ. ಎಣ್ಣೆ ಕೂಡ ತುಂಬ ಚೆನ್ನಾಗಿ ಫ್ಲೇವರ್ ಬಿಟ್ಕೊಂಡಿರುತ್ತೆ. ಅದರಿಂದ ಎಣ್ಣೆನ ಒಂಚೂರು ಇಲ್ಲಿ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಇಲ್ಲಿ ನಾನು ಎಲ್ಲ ಸಿಗಡಿನೂ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಅವು ರೌಂಡ್ ಶೇಪಲ್ಲಿ ಬಂದಿರುತ್ತೆ, ಅಂದರೆ ಸುರುಳಿ ಆಕಾರ ಬಂದಿರುತ್ತೆ. ಆವಾಗ ನಮಗೆ ಸ್ವಲ್ಪ ಜಾಗನೂ ಕೂಡ ಹಿಡಿಯುತ್ತೆ. ಮತ್ತು ಅವನ್ನು ಮತ್ತೊಂದು ಸಲ ತಿರುಗಿಸಿ ಹಾಕಬೇಕು ನಾವು. ನೋಡಿ, ಇಲ್ಲಿ ನಿಧಾನವಾಗಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀವು ಮ್ಯಾರಿನೇಟ್ ಮಾಡುವಾಗ ಸ್ವಲ್ಪ ಖಾರದ ಪುಡಿ ಬೇಕಾದರೆ ಹಾಕ್ಕೋಬೋದು. ನಾನು ಖಾರದ ಪುಡಿ ಹಾಕ್ತಾ ಇಲ್ಲ, ಇಲ್ಲಿ ನಂತರದಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಹಾಕಿಬಿಟ್ಟು ಇಲ್ಲಿ ಮುಚ್ಚಳ ಮುಚ್ಚಿ ನಾನು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಇದನ್ನು ನಾನು ಮುಚ್ಚಳ ಮುಚ್ತಾ ಇದ್ದೀನಿ ಇಲ್ಲಿ. ಇವಾಗ ಫ್ರೈ ಮಾಡ್ಕೋಬೇಕು. ಎರಡೂ ಬದಿಯಲ್ಲೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದನ್ನು ನಾನು ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅರ್ಧ ಪರ್ಸೆಂಟ್ ಅಂದರೆ ಒಂದು ಫಿಫ್ಟಿ ಪರ್ಸೆಂಟಿಗೆ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿದ್ರೆ ನಮಗೆ ಸಿಗಡಿ ಅನಿಸೋದೇ ಇಲ್ಲ. ನೀವು ಸಿಗಡಿ ನಿಮಗೆ ಮನೇಲಿ ಮಾಡ್ತೀರ ಅಂದರೆ ನಿಮಗೆ ಆರಾಮಾಗಿ ಗೊತ್ತಿರುತ್ತೆ ಯಾವ ರೀತಿ ಅದನ್ನು ಬೇಯಿಸೋದು ಅಂತೇಳಿ. ಮತ್ತು ಎಣ್ಣೆಯಲ್ಲೇ ಕರಿಯೋದ್ರಿಂದ ತುಂಬ ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಮತ್ತು ಸಿಗಡಿ ನೀವು ಒಂದು ಮಸಾಲ ಹೇಗೆ ಮಾಡಿದ್ರೂ ತುಂಬ ರುಚಿ ಇರುತ್ತೆ, ಯಾಕಂದರೆ ಕಂಪು ಅಷ್ಟು ಚೆನ್ನಾಗಿ ಬಿಟ್ಕೊಂಡಿರುತ್ತೆ ಅದು. ಅದರಿಂದ ನೋಡಿ, ಈ ರೀತಿ ಎರಡೂ ಕಡೆಯೂ ನಾವು ಚೆನ್ನಾಗಿ ಒಂದು ಐವತ್ತು ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ಬೇಯಿಸಾದಮೇಲೆ ಇದೊಂದು ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು. ನೋಡಿ, ನಿಧಾನವಾಗಿ ಲೋ ಫ್ಲೇಮಲ್ಲೇ ನೀವು ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಸಿ ಬೇರೆ ಪಾತ್ರೆಲಿ ಬೇಕಾದ್ರೆ ನೀವು ಸಿಗಡಿ ಜಾಸ್ತಿ ಇದೆ ಅಂದರೆ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ನೀವು ಹಾಕ್ತೀರಂದರೆ ಸ್ವಲ್ಪ ಸಣ್ಣ ಪಾತ್ರೆ ತೊಗೊಳ್ಳಿ, ಯಾಕಂದರೆ ಎಲ್ಲ ಸಿಗಡಿ ಚೆನ್ನಾಗಿ ಮುಳುಗುತ್ತೆ. ಅಗಲ ಪಾತ್ರೆ ತೊಗೊಂಡ್ರೆ ತುಂಬ ಎಣ್ಣೆ ಬೇಕಾಗುತ್ತೆ ಅದಕ್ಕೆ. ಆದ್ದರಿಂದ ನೋಡಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಎರಡು ಸೈಡು. ಈಗ ಇದನ್ನು ಒಂದು ಪ್ಲೇಟಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ನಿಧಾನವಾಗಿ ಈ ರೀತಿ ಒಂದೊಂದನ್ನೇ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ಈ ಎಣ್ಣೆನ ಒಂಚೂರು ನೀವು ವೇಸ್ಟ್ ಮಾಡಬಾರ್ದು, ಯಾಕಂದರೆ ಎಲ್ಲ ಒಂದು ಸಿಗಡಿ ಅಂಶ ಅದರಲ್ಲೇ ಇರುತ್ತೆ, ಒಂದು ಫ್ಲೇವರ್ ಎಲ್ಲ ಎಣ್ಣೆಯಲ್ಲೇ ಬಿಟ್ಕೊಂಡಿರುತ್ತೆ. ಬೇಕಾದರೆ ನೀವು ಆ ಎಣ್ಣೆನ ಸ್ವಲ್ಪ ಖಾಲಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿ ನೋಡ್ಕೊಳ್ಳಿ, ತುಂಬ ರುಚಿ ಅನಿಸುತ್ತೆ. ಇಲ್ಲಿ ನೋಡಿ, ಎಲ್ಲ ಸಿಗಡಿನ ನಾನು ಒಂದು ಪ್ಲೇಟಲ್ಲಿ ತಕ್ಕೊಂಡಿದ್ದೀನಿ. ಈಗ ಎಣ್ಣೆನ ಹಾಗೆ ಬಿಟ್ಟಿದ್ದೀನಿ. ನಂತರದಲ್ಲಿ ಇಲ್ಲಿ ಮಸಾಲೆ ಕೂಡ ರುಬ್ಬ ಆಗಿದೆ ನಂದು. ಇವಾಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಂಡು, ಯಾಕಂದರೆ ಸ್ವಲ್ಪ ಮಸಾಲೆ ರುಬ್ಬಷ್ಟರಲ್ಲಿ ಸ್ವಲ್ಪ ಇದಾಗಿಬಿಟ್ಟಿತ್ತು, ಆದ್ದರಿಂದ ಅಂದರೆ ಫ್ರೈ ಆಗಿತ್ತು. ಆದ್ದರಿಂದ ಮಸಾಲೆ ರುಬ್ಬ ಆದಮೇಲೆ ನಾನೀಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಎಣ್ಣೆಗೆ ನಾನು ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಅರ್ಧ ಈರುಳ್ಳಿ ಹಾಗೂ ಒಂದು ಎರಡು ಹಸಿಮೆಣಸಿನ್ಕಾಯಿನ ಉದ್ದುದ್ದನಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆದ್ದರಿಂದ ಇದು ಫುಲ್ ಫ್ರೈ ಆಗಬೇಕು ಅಂತಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ನಾವು ಇಲ್ಲಿ ಸ್ವಲ್ಪ ಮಸಾಲೆಗಳನ್ನು ಹಾಕೋಣ. ಇಲ್ಲಿ ಒಂದೂವರೆ ಚಮಚದಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಚಮಚದಷ್ಟು ನಾನು ಗರಂ ಮಸಾಲ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಇಲ್ಲಿ ಕೋರಿಯಾಂಡ್ರ್ ಅಂದರೆ ಕೊತ್ತಂಬರಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಜಾಸ್ತಿ ಬೇಕು ಅನ್ನೋರು ಖಾರದ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ಹಾಕೋ ಅವಶ್ಯಕತೆ ಈಗ ಇಲ್ಲ, ನಂತರದಲ್ಲಿ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಎಣ್ಣೆನ ಸ್ವಲ್ಪ ಇದನ್ನು ನಾವು ಮಸಾಲೆಗಳನ್ನು ಫ್ರೈ ಮಾಡಿಕೊಂಡು ಇಷ್ಟು ನೋಡಿ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ನಾವು ರುಬ್ಬಿದ್ವಲ್ಲ ಮಸಾಲಾನ, ಅದನ್ನು ಹಾಕಬೇಕು. ಇಲ್ಲಿ ಗಟ್ಟಿ ಮಸಾಲೆನ ಹಾಕ್ತಾಯಿದ್ದೀನಿ ನಾನು, ನೀರನ್ನು ಇಲ್ಲಿ ಮಿಕ್ಸ್ ಮಾಡ್ತಾಯಿಲ್ಲ ಜಾಸ್ತಿ.
ನಾವಿಲ್ಲಿ ಮಿಕ್ಸರ್ ಅಂದರೆ ಗ್ರೈಂಡರ್ ತೊಳೆದಿರುವಂತಹ ನೀರು ಇರುತ್ತಲ್ಲ, ಜಾರ್ ತೊಳೆದಿರುವಂಥ ನೀರು, ಅದನ್ನು ಕೂಡ ಸೈಡಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾವು ಇಲ್ಲಿ ತಿಕ್ಕಾಗಿರುವಂಥ ಗಟ್ಟಿಯಾಗಿರುವಂಥ ಮಸಾಲೆನೇ ಹಾಕಬೇಕು. ಯಾಕಂದರೆ ಏನು ಜಾಸ್ತಿ ನೀರು ಹಾಕಿ ನಾವೇನು ಮಸ ಇಲ್ಲ ಆ್ಯಡ್ ಮಾಡಿದ್ರೆ ಹಾಕಿಬಿಟ್ರೆ ನೀರು ಮತ್ತು ಆವಿ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಮತ್ತು ಎಣ್ಣೆ ಬಿಟ್ಕೊಳ್ಳೋಕ್ಕೂ ತುಂಬ ಟೈಮ್ ತೊಗೊಳುತ್ತೆ. ಅದರಿಂದ ಇಲ್ಲಿ ಗಟ್ಟಿ ಮಸಾಲ ಹಾಕಿಬಿಟ್ರೆ ಎಣ್ಣೆ ಬೇಗ ಬಿಟ್ಕೊಳ್ಳುತ್ತೆ. ಆದ್ದರಿಂದ ನೋಡಿ, ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮತ್ತು ರುಚಿ ಕೂಡ ಅಷ್ಟೇ ಚೆನ್ನಾಗಿದೆ. ನಾವಿಲ್ಲಿ ಸಿಗಡಿ ಹಾಕಬೇಕು ಅಂತ ಇಲ್ಲ, ಇಲ್ಲಿ ಸಿಗಡಿಯಿಂದ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿದ್ವಲ್ಲ ಅದೇ ಒಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಒಂದು ಮಸಾಲೆಗೆ. ಮತ್ತು ತಿಕ್ನೆಸ್ ನೋಡಿ ಯಾವ ರೀತಿಯಾಗಿದೆ. ಮತ್ತು ಇಲ್ಲಿ ನಾವು ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ತುಂಬ ನುಣ್ಣಗೆ ರುಬ್ಬಿದೆ, ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಈಗ ಎಲ್ಲನೂ ಮಿಕ್ಸ್ ಆದಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಮೇಲೆಲ್ಲ ಎಣ್ಣೆ ಎಣ್ಣೆ ಬಿಟ್ಕೋಬೇಕು. ಈಗ ಮುಚ್ಚಳ ಮುಚ್ತೀನಿ, ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ತೀನಿ ನಾನು. ಇಲ್ಲಿ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೋಬೇಕು. ನಾವು ಎಷ್ಟು ಎಣ್ಣೆ ಹಾಕಿರ್ತೀವಲ್ಲ ಆ ರೀತಿ ಈ ರೀತಿ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿದೆ ಅಂತ. ಇವಾಗ ನಾವಿಲ್ಲಿ ಏನು ಮಾಡ್ತೀನಿ, ಈಗ ಸ್ವಲ್ಪ ನಾವು ಮಿಕ್ಸ್ ಮಾಡೋಕೆ ಹೋದ್ರೆ ಏನಾಗುತ್ತೆ, ಸಿಡಿಯುತ್ತೆ. ಯಾಕಂದರೆ ಸ್ವಲ್ಪ ಸಣ್ಣ ಪಾತ್ರೆ ಆಗಿರೋದ್ರಿಂದ ಸಿಡಿಯುತ್ತೆ. ಅದರಿಂದ ನಾನಿಲ್ಲಿ ಡೈರೆಕ್ಟಾಗಿ ನಾವಿಲ್ಲಿ ಗ್ರೈಂಡರ್ನ ಜಾರ್ ತೊಳೆದಿರುವಂಥ ನೀರನ್ನು ಕೂಡ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಇಲ್ಲಿ ನೀರನ್ನ ಇವಾಗ ಫಸ್ಟೇ ಆ್ಯಡ್ ಮಾಡ್ಬೋದಲ್ಲ ಅಂದ್ಕೋಬೋದು, ಆದರೆ ಟೈಮ್ ತೊಗೊಳುತ್ತೆ ನಮಗೆ ಎಣ್ಣೆ ಬಿಟ್ಕೊಳ್ಳೋಕ್ಕೆ. ಆದ್ದರಿಂದ ಎಣ್ಣೆ ಬಿಟ್ಟಾದಮೇಲೆ ನಾವು ನೀರು ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ, ಯಾಕಂದರೆ ಮಸಾಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಆದ್ದರಿಂದ ನೋಡಿ, ಈಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ತಿಕ್ನೆಸ್ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ನಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂತೇಳಿದ್ರೆ ಸ್ವಲ್ಪ ಜಾಸ್ತಿ ನೀರನ್ನು ಆ್ಯಡ್ ಮಾಡ್ಕೋಬೋದು ನೀವು. ನೋಡಿ, ಈ ಆ್ಯಡ್ ಆದಮೇಲೆ ನಾವಿಲ್ಲಿ ಏನು ಫ್ರೈ ಮಾಡಿದ್ವಲ್ಲ ಅದನ್ನು ಸಿಗಡಿನ ಹಾಕಬೇಕಾಗುತ್ತೆ. ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನಾನು. ರುಚಿ ನೋಡ್ಕೊಳ್ಳಿ, ಉಪ್ಪು ಎಷ್ಟು ಬೇಕೋ ಉಪ್ಪು ಹಾಕ್ಕೊಳ್ಳಿ. ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಫ್ರೈ ಮಾಡಿರುವಂಥ ಸಿಗಡಿನೂ ಹಾಕಬೇಕಾಗುತ್ತೆ. ನೋಡಿ, ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೂಡ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಜೊತೆಗೆ ಸಿಗಡಿ ಹಾಕಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಮಧ್ಯಮ ಉರಿಯಲ್ಲೇ ಫುಲ್ಲು ನಾವು ಕುದಿಸ್ಕೋಬೇಕು. ಮತ್ತು ಚೆನ್ನಾಗಿ ಅಂದರೆ ಬೇಗ ಎಣ್ಣೆ ಬಿಟ್ಕೊಳ್ಳುತ್ತೆ ಈಗ, ಯಾಕಂದರೆ ಮಸಾಲೆ ಎಲ್ಲ ಆಲ್ರೆಡಿ ಫ್ರೈ ಆಗಿರುತ್ತೆ. ಅದರಿಂದ ನೋಡಿ, ಸಿಗಡಿ ಹಾಕಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಮಿಕ್ಸ್ ಮಾಡಬೇಕು ಅಂತೇನಿಲ್ಲ, ಯಾಕಂದರೆ ಮುಳುಗೋಗುತ್ತೆ ಸಿಗಡಿ. ಆದ್ದರಿಂದ ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ನಾನೊಂದು ಹತ್ತು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಪೂರ್ತಿಯಾಗಿ ಫ್ರೈ ಆಗಬೇಕು ನಮ್ಮ ಸಿಗಡಿ ಎಲ್ಲ. ಇವಾಗ ಮುಚ್ಚಳ ಮುಚ್ಚಿದ್ದೀನಿ, ಹತ್ತು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಈಗ ಎಣ್ಣೆ ಮತ್ತೆ ಬಿಟ್ಟು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಮೇಲೆ. ಈಗ ಸಿಗಡಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೋಬೇಕು ಮೇಲೆ. ನೋಡಿ, ಸಿಗಡಿ ಕೂಡ ನೋಡಿ ಈಗ ಚೆನ್ನಾಗಿ ಬೆಂದಿದೆ. ಸಿಗಡಿ ಕೂಡ ನಿಮಗೆ ಹೇಗೆ ಬೆಂದಿದೆ ನಿಮಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಒಂದು ಸಿಗಡಿನ ತೊಗೊಳ್ಳಿ ನೀವು. ಸಿಗಡಿ ತೊಗೊಂಡು ಹೇಗೆ ಕಟ್ ಮಾಡಿ ತೋರಿಸ್ಬೇಕು ನೋಡ್ತೀನಿ, ತೋರಿಸ್ತೀನಿ ನೋಡಿ. ನೋಡಿ, ಎಣ್ಣೆ ಕೂಡ ಎಷ್ಟು ಚೆನ್ನಾಗಿ ನಿಮಗೆ ಕಾಣ್ತಾ ಇರ್ಬೋದು, ಅಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಎಣ್ಣೆ ಕೂಡ.
ಇವಾಗ ನಾನು ನಿಮಗೆ ಒಂದು ಸಿಗಡಿನ ಕಟ್ ಮಾಡಿಕೊಡ ತೋರಿಸ್ತೀನಿ. ಒಂದು ಚಮಚದ ಸಹಾಯದಿಂದ ಸ್ವಲ್ಪ ಕಟ್ ಮಾಡಿದ್ರೆ ಈಸಿಯಾಗಿ ಕಟ್ ಆಗಬೇಕದು. ನಿಮಗೆ ಸ್ವಲ್ಪ ಅದು ಗಟ್ಟಿ ಬರ್ತಾಯಿದೆ ಅಂದರೆ ನಿಮಗೆ ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಅಷ್ಟೇ. ನೋಡಿ, ಒಂದು ಸ್ಪೂನ್ ತೊಗೊಂಡು ನೀವು ಕಟ್ ಮಾಡಿ ತೋರಿಸ್ ನೋಡ್ಬೋದು. ನೋಡಿ, ಈ ರೀತಿ ಒಂದು ಸ್ಪೂನಲ್ಲಿ ಸ್ವಲ್ಪ ನೀವು ಕಟ್ ಮಾಡಿದ್ರೆ ಪಟ್ಟನ್ನಂಗೆ ಕಟ್ಟಾಗುತ್ತೆ, ಅದು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ಇಲ್ಲಾಂದರೆ ನಿಮಗೆ ಅದು ಫ್ರೈ ಆಗಿಲ್ಲ ಅಂತ ಬೆಂದಿಲ್ಲ ಅಂದರೆ ರಬ್ಬರ್ ಥರ ಇರುತ್ತೆ. ಇವಾಗ ನೋಡಿ, ಗ್ಯಾಸ್ನ ಆಫ್ ಮಾಡಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಒಂದು ಒಂದು ನಿಮಿಷ ಆಗಿದೆ ನಾನು ಗ್ಯಾಸ್ನ ಆಫ್ ಮಾಡಿ. ಇವಾಗ ಓಪನ್ ಮಾಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಯಾವ ರೀತಿ ನೋಡಿ ಕಾಣ್ತಾ ಇರ್ಬೋದು ನಿಮಗೆ ಕಲರ್ ಕೂಡ ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಮೀನು ನಿಂತ್ಕೊಂಡಿದೆ. ಮತ್ತು ಚೆನ್ನಾಗಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಆರಾಮಾಗಿ ನೀವು ಸಿಗಡಿ ಒಂದು ಮಸಾಲನ ಮಾಡ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನೋಡಿ, ಮಸಾಲ ಕೂಡ ಯಾವ ರೀತಿಯಾಗಿ ನೀವು ಕಾಣ್ತಾ ಇದೆ ಅಂತ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಪೂರಿ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ನಾನು ಮಾಮೂಲಿ ಏನೂ ಮಾಡಿಲ್ಲ, ಅನ್ನ ಮಾಡಿದ್ದೆ. ಅನ್ನದ ಜೊತೆ ಅಂದರೆ ಸೂಪರಾಗಿತ್ತು. ನೀವು ಕೂಡ ಈ ರೀತಿ ಮಾಡ್ಕೊಂಡ್ರೆ ಮಾಡಿಕೊಂಡ್ರೆ ನಿಮಗೆ ಟೇಸ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you.